ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನಾನು ಸಭೆ ಕರೆದಿರೋದು ಏನಕ್ಕೆ ಅಂದರೆ, ಜೆ ಡಿ ಎಸ್ ಪಕ್ಷದಲ್ಲಿ ಆಗಿರತಕ್ಕಂಥ ಅನಾನುಕೂಲಗಳ ಬಗ್ಗೆ ಅವರಿಗೆ ಒಂದು ಮಾರ್ಗದರ್ಶನ ಕೊಡೋಕ್ಕೆ ನಾನು ಕರೆದಿದ್ದೀನಿ. T A P M C election ಏಳನೇ ತಾರೀಕು ಅಂತ ಘೋಷಣೆ ಆಗಿದೆ. ನಮ್ಮ ದೇವೇಗೌಡರು ಎನ್ ಡಿ ಎ ಮಾಡ್ಕೊಬೇಕು ಅಂತ ಕೊಟ್ಟಿ ಆದೇಶ ಕೊಟ್ಟಿದ್ದಾರೆ. ಅದರಂತೆ ನಾವು ನಾನು ಜಿಲ್ಲಾ ಕಾರ್ಯದರ್ಶಿಯಾಗಿ ನಮ್ಮ ಮುನೇಗೌಡರಿಗೆ ಸೂಚನೆ ಕೊಟ್ಟು ಎನ್ ಡಿ ಎ ಮಾಡಿರಿ ಅಂತ ಹೇಳಿದೆ. ಆದರೆ ಆ ಎನ್ ಡಿ ಎ ಮೈತ್ರಿ ಧರ್ಮದ ಪ್ರಕಾರ ಎನ್ ಡಿ ಎ ನಡೆಯೋದಿಕ್ಕೆ ನಮ್ಮ ಶಾಸಕರು ಧೀರಜ್ ಮುನಿರಾಜು ಅವರು ಬಿಟ್ಟಿಲ್ಲ. ಯಾಕೆ ಅಂದರೆ ಧೀರಜ್ ಮುನಿರಾಜು ಅವ್ರ ಹತ್ರ ನಮ್ಮ ಮುನೇಗೌಡರು ಮಾತಾಡೋಕ್ಕೆ ಹೋದಾಗ ಅವ್ರನ್ನ ಹಿಗ್ಗಾಮುಗ್ಗ ಬೈದು ಅವಮಾನ ಮಾಡಿರೋ ಸಂಗತಿ ನನಗೆ ತಿಳಿದಿದೆ. ನೆಕ್ಸ್ಟು ಆಮೇಲೆ ಒಂದು ಮೈತ್ರಿ ಧರ್ಮ ಪಾಲನೆ ಮಾಡಬೇಕಾದ್ರೆ ಒಬ್ಬ ತಾಲೂಕು ಅಧ್ಯಕ್ಷ J D S B J ಪಿಯವರು ಕುಂತು ಎಲ್ಲ ಕ್ಯಾಂಡಿಡೇಟ್ಗಳನ್ನು ಸೇರಿಸಿ ಎ ತರಗತಿಯವ್ರನ್ನ ಕುಂಡ್ರಿಸಿ ಒಂದು ಪತ್ರಿಕಾಗೋಷ್ಠಿ ನಡೆಸಿದಾಗ ಮಾತ್ರ ಅದು ಎನ್ ಡಿ ಎ ಆಗ್ತದೆ. ಈಗೂ ಇದು ಏಕಪಕ್ಷೀಯವಾಗಿ ಎನ್ ಡಿ ಎ ಅಂತ ತೀರ್ಮಾನ ಮಾಡ್ಕೊಂಡು ಅವ್ರ ಇಚ್ಛೆ ಬಂದಂಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಜೆ ಡಿ ಎಸ್ ಮತ ಬಾಂಧವರಿಗೆ ನಾನು ಹೇಳೋದು ಏನು ಅಂದರೆ, ನಿಷ್ಠಾವಂತ ಜೆ ಡಿ ಎಸ್ನವ್ರು ಯಾರಿದ್ದಾರೋ ಅವ್ರಿಗೆ ಮತ ಹಾಕಿ. ಇಲ್ಲ ಪತ್ರಿಕಾಗೋಷ್ಠಿ ಏನಾದ್ರೂ ಜಿಲ್ಲಾಧ್ಯಕ್ಷರು ಎಮ್ ಎಲ್ ಎ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಅದು ಮಾಡೋವರೆಗೂ ಇದು ಎನ್ ಡಿ ಎ ಅಸಂಭಿತವಾಗಿ ಎನ್ ಡಿ ಎ ಆಗಿದೆ. ಇದು ಒಂದು ಕಾನೂನು ಒಂದು ಸಂವಿಧಾನವಾಗಿ ಆಗಿಲ್ಲ. ದೇವೇಗೌಡರು ಆದೇಶನ ಉಲ್ಲಂಘನೆ ಮಾಡಿ ಏಕಪಕ್ಷೀಯವಾಗಿ ಇವರು ಎನ್ ಡಿ ಎ ಅಂತ ಮಾಡಿದ್ದಾರೆ. ನೀವು ಮತದಾರಗಳು ಈಗ ಅದನ್ನು ಯೋಚನೆ ಮಾಡಿ, ಒಂದು ಪಕ್ಷ ಇವತ್ತು ಇನ್ನೂ ಕಾಲ ಮಿಂಚಿಲ್ಲ. ನಮ್ಮ ತಾಲೂಕು ಅಧ್ಯಕ್ಷರು ಅವರ ತಾಲೂಕು ಅಧ್ಯಕ್ಷರು ಘೋಷಣೆ ಮಾಡಿದರೆ ನನ್ನ ಅಭ್ಯ ಅಭ್ಯಂತರ ಇಲ್ಲ. ಎ ತರಗತಿಯವ್ರನ್ನೂ ಕುಂಡ್ರಿಸ್ಬೇಕು. ಎ ತರಗತಿಯಲ್ಲಿ ಇಪ್ಪತ್ತು ಜನ ಮತದಾರರಿದ್ದಾರೆ. ಅದರಲ್ಲಿ ಎ ತರಗತಿಯಲ್ಲಿ ಕಾಂಗ್ರೆಸ್ ಜೊತೆ ಹೋಗ್ರಿ ಅಂತ ಹೇಳ್ತಾರೆ, ಇದು ಕಡೆ ಬಿ ತರಗತಿಯಲ್ಲಿ ಎನ್ ಡಿ ಎ ಹೋಗ್ರಿ ಅಂತಾರೆ. ಇದು ಎನ್ ಡಿ ಎ ಮೈತ್ರಿ ಧರ್ಮನ? ದೇವೇಗೌಡರು ಕೊಟ್ಟಿರೋ ಆದೇಶಕ್ಕೆ ಬೆಲೆ ಇದೆಯಾ? ಆದ್ದರಿಂದ ಈಗಿರೋ ಎನ್ ಡಿ ಎ ಅಸಂಭಿಕ ಒಂದು ಇದಲ್ಲ, ಎನ್ ಡಿ ಎ ಅಲ್ಲ, ಅವರು ಸ್ವಯಂ ಘೋಷಿತ ಮಾಡ್ಕೊಂಡಿದ್ದಾರೆ. ಈಗ ಧೀರಜ್ ಮುನಿರಾಜು ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರು ಕುತ್ಕೊಂಡು ಎನ್ ಡಿ ಎ ಅಂತ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಅದಕ್ಕೆ ಜೆ ಡಿ ಎಸ್ ಮತದಾರರು ನಿರ್ಣಾಯಕ. ಈಗ ಯಾವ ರೀತಿ ಏನು ಮಾಡಬೇಕು ಅಂತ ಅವ್ರು ನಿರ್ಣಾಯಕ ಅವರೇ ಮಾಡ್ಕೊಂಡ್ಲಿ.
ಅಂತ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿನವ್ರು ಸೇರ್ಕೊಂಡು ಎಮ್ ಎಲ್ ಎ ಜೊತೆಗೆ ಕುತ್ಕೊಂಡು ಚರ್ಚೆ ಮಾಡಿ ನಾವು ಎನ್ ಡಿ ಎ ಮಾಡ್ಕೊಂಡಿದ್ದೀವಿ ಅಂತ ಪ್ರಚಾರ ಮಾಡ್ತಾವ್ರೆ.
ಪ್ರಚಾರ ಮಾಡ್ತಾ ಇದ್ದಾರೆ. ಎಲ್ಲಾದರೂ ಪತ್ರಿಕಾಗೋಷ್ಠಿಯಲ್ಲಿ ಜೆ ಡಿ ಎಸ್ಸಿಗೆ ತಾಲೂಕಿನ ಅಧ್ಯಕ್ಷ ಇಲ್ಲ ಜಿಲ್ಲಾ ಅಧ್ಯಕ್ಷ, ಬಿ ಜೆ ಪಿಗೆ ಇಲ್ಲ ತಾಲೂಕು ಅಧ್ಯಕ್ಷ ಇಲ್ಲ ಎಮ್ ಎಲ್ ಎ, ಇವರೆಲ್ಲಾದರೂ ಒಂದು ಪ್ರೆಸ್ ಮೀಟ್ ಮಾಡಿದಾರಾ?
ಮಾಡಿಲ್ಲ ಅಂದಮೇಲೆ ಎನ್ ಡಿ ಎ ಅಂತ ನೀವು ಹೆಂಗೆ ಹೇಳ್ತೀರಾ?
ಅವ್ರು ಹೇಳಿ ನಿಮ್ಮ ಫೋಟೋನು ಬಳಸಿದ್ದಾರೆ ಪ್ರಚಾರ ಕರಪತ್ರದಲ್ಲಿ.
ನನ್ನ ಫೋಟೋ ಅವ್ರು ಬಳಸಿರೋದು ಕೇವಲ ಮತದಾರರಿಗೆ ಇದು ಒಮ್ಮತವಾಗದೆ ಅನ್ನೋದಕ್ಕೋಸ್ಕರನೇ ಹೊರತು ಅದು ಒಂದು ಅಸಂಭಿಕವಾಗಿ ಎನ್ ಡಿ ಎ ಅಂತ ನಾನು ಬೆಳಗ್ಗೆನೂ ಹೇಳಿದ್ದೀನಿ. ಒಂದು ಎನ್ ಡಿ ಎ ಇವತ್ತು ಬೆಳಗ್ಗೆ ನಮ್ಮ ಮನೆಯಾಗ ಎನ್ ಡಿ ಎ ಅಭ್ಯರ್ಥಿಗಳು ಬಂದಿದ್ದರು. ಬರೀ ಜೆ ಡಿ ಎಸ್ನವ್ರು ನಮ್ಮ ಮನೆ ಒಳಗೆ ಬಂದಿದ್ದಾರೆ ಹೊರತು ಬಿ ಜೆ ಪಿಯವರು ಯಾರೂ ನಮ್ಮನ್ನು ಮತ ಕೇಳಕ್ಕೆ ಬಂದಿಲ್ಲ. ಎನ್ ಡಿ ಎ ಧರ್ಮನ ಇದು? ಇದು ಎಮ್ ಎಲ್ ಎ ಅವ್ರು ಹೇಳ್ಕೊಟ್ಟಿದ್ದಾರೋ ಇಲ್ಲ ಅವರೇ ಬಂದಿಲ್ವಾ ನನಗೆ ಗೊತ್ತಿಲ್ಲ. ಒಬ್ಬ ಬಿ ಜೆ ಪಿಯವನು ನಮ್ಮ ಮನೆಗೆ ಓಟ್ ಕೇಳಕ್ಕೆ ಬಂದಿಲ್ಲ. ನಮ್ಮ ಮನೆಗೂ ಮೂರು ಓಟವೆ. ಹೇಳಿ, ಇದು ಎನ್ ಡಿ ಎನಾ? ಅಲ್ಲಿ ನನ್ನ ಒಬ್ಬ ರಾಜ್ಯಾಧ್ಯಕ್ಷನ ಓಟೇ ಬೇಡ ಅಂತ ಬಿ ಜೆ ಪಿ ಅಂದ ಮೇಲೆ ಇದು ಎನ್ ಡಿ ಎ ಮೈತ್ರಿ ಧರ್ಮ ಆಗುತ್ತಾ? ಮತದಾರರು ನೀವು ತೀರ್ಮಾನ ಮಾಡ್ಕೊಳ್ಳಿ ಏನು ಮಾಡಬೇಕು ಈ ಟಿ ಎ ಪಿ ಎಮ್ ಸಿಯಲ್ಲಿ ಅಂತ. ನಮ್ಮ ಜೆ ಡಿ ಎಸ್ನ ಒಡೆದು ಮುಂದೆ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಇವ್ರು ಬಿ ಜೆ ಪಿ ಅವ್ರು ಮಾಡ್ತಾ ಇರೋ ಕುತಂತ್ರಕ್ಕೆ ನಾವು ಬಲಿ ಆಗ್ತಾ ಇದ್ದೀವಿ. ಅದಕ್ಕೆ ಜೆ ಡಿ ಎಸ್ ನಿಷ್ಠಾವಂತ ಮತದಾರರು ತೀರ್ಮಾನ ಮಾಡಿ ಮತ ಚಲಾಯಿಸಿ.
ಸರ್, ಜೆ ಡಿ ಎಸ್ ಅಲ್ಲಿರುವ ಗುಂಪುಗಾರಿಕೆ ಅವರಿಗೆ ಲಾಭ ಮಾಡ್ಕೊಂತ ಇದ್ದಾರೆ.
ಜೆ ಡಿ ಎಸ್ನಲ್ಲಿ ಗುಂಪುಗಾರಿಕೆ ಇದೆ. ಆ ಗುಂಪುಗಾರಿಕೆ ಒಂದು ಮಾಡೋದಕ್ಕೆ ಪಾಪ ನಮ್ಮ ಮುನೇಗೌಡರು ಎಷ್ಟೋ ಶತಯಗತ ಮಾಡ್ತಾವ್ರೆ. ಆದರೂ ಇವತ್ತಲ್ಲದೆ ನಾಳೆ ಜೆ ಡಿ ಎಸ್ನವ್ರು ಒಂದು ಮಾಡೇ ಮಾಡ್ತೀವಿ ನಾವು. ಮಾಡ್ದಿರಂತೂ ಇರೋದಿಲ್ಲ, ಅದು ಕಾಲ ಬರ್ತದೆ. ಈಗ ಸದ್ಯಕ್ಕೆ ಎಮ್ ಎಲ್ ಎ ಅವರ ಹಣದ ಬಲದಿಂದ ಗುಂಪುಗಾರಿಕೆ ಆಗಿರ್ಬೋದು. ಈಗಾಗಲೇ ಅವ್ರಿಗೆ ಆಲ್ರೆಡಿ ಬಿಸಿ ಮುಟ್ಸಿದೆ. ಯಾಕಂದರೆ ಆ ಗುಂಪುಗಾರಿಕೆಗೆ ಇರೋದೇ ಬೇರೆ ಬೇರೆ ರೀತಿ ಆಗೋಗಿದೆ, ಅರ್ಥ ಆಯ್ತಾ? ಆದ್ದರಿಂದ ಮತದಾರರಿಗೆ ಹೇಳೋದು, ಜೆ ಡಿ ಎಸ್ ಪಕ್ಷ ಉಳ್ಸೋದಕ್ಕೆ ಏನು ಬೇಕೋ ಅದನ್ನು ಮಾಡಿರಿ.
ಅಲ್ಲ ಈ.
ನಾನಂತೂ ಒಂದು ಸಮಾಲೋಚನೆ ಇದು ಮಾಡೋಕ್ಕೆ ಬರ್ತಾಯಿದ್ದೀನಿ, ಮಾರ್ಗದರ್ಶನ ಕೊಡೋಕ್ಕೆ ಬರ್ತಾಯಿದ್ದೀನಿ.
ಅಲ್ಲ, ನೀವು ಪ್ರಚಾರದಲ್ಲಿ ಭಾಗವಹಿಸಿ.
ನಾನು ಎನ್ ಡಿ ಎ ಇದರಲ್ಲಿ ಪ್ರಚಾರ ಮಾಡೋದಿಲ್ಲ. ಯಾಕೆ ಅಂದರೆ ಅದು ಎನ್ ಡಿ ಎ ಇಬ್ಬರು ಮೈತ್ರಿಕೂಟ ಆದ ನಾನು ಬರ್ತೀನಿ. ಮೈತ್ರಿಕೂಟ ತೀರ್ಮಾನ ಆಗಲಿಲ್ಲ ನಾನು ಬರಲ್ಲ.